Hello everyone, welcome back to my YouTube channel. ನೋಡಿ, ಬೆಳಗ್ಗೆನೆ ಮನೆ ಮುಂದೆ ವ್ಯೂ ಈ ಥರ ಕಾಣಿಸ್ತಾ ಇರುತ್ತೆ. ನಮ್ಮದು ಹೊಲದಲ್ಲಿ ಮನೆ ಇರೋದು, ಸೊ ಅಕ್ಕಪಕ್ಕ ಯಾವುದೇ ಮನೆಗಳಿಲ್ಲ. ಇವತ್ತು ತಲೆಗೆ mehandi ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೈಟೇ ಕಲಸಿಡೋಣ ಅಂತ ಅಂದ್ಕೊಂಡೆ, ಬಟ್ ಮರ್ತೋಗ್ಬಿಡ್ತು, ಕಲಸಿಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಎದ್ಬಿಟ್ಟು ಕಲಿಸ್ತಾ ಇದ್ದೀನಿ 6:30ಯಲ್ಲಿ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಹೆನ್ನ mehandi powder. ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಯೂಶ್ವಲಿ ನಾನು mehandi ಸೊಪ್ಪು ಬರುತ್ತಲ್ಲ, ಅದನ್ನು ಗ್ರೈಂಡ್ ಮಾಡಿಕೊಂಡು ಅದನ್ನು ಹಚ್ಕೊಳ್ಳೋದು, ಬಟ್ ಅದಿರಲಿಲ್ಲ, ಅದಕ್ಕೆ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡು ಹಚ್ಕೊತಾ ಇದ್ದೀನಿ. Mehandi ಪೌಡ್ರನ್ನ ಯಾವಾಗಲೂ ಹುಳಿ ಮೊಸರು ಅಥವಾ ಹುಳಿ ಮಜ್ಜಿಗೆಯಲ್ಲಿ ಹಾಕಿ ಕಲಿಸ್ಬೇಕು. ನಾನು ಮೊಸರಿರಲಿಲ್ಲ, ಅದಕ್ಕೆ ಹುಳಿ ಮಜ್ಜಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿರುತ್ತೆ, ಬಟ್ ನಾನು ಇದನ್ನು ಸ್ಪೂನಲ್ಲಿ ಕಲಿಸ್ತಾ ಇದ್ದೀನಿ. ಕಲಸಿದ ತಕ್ಷಣವೇ ಹಚ್ಕೊಳ್ಳೋಂಗಿದ್ರೆ ಕೈಯಲ್ಲಿ ಕಲಿಸ್ಬೋದು, ಬಟ್ ನಾನು ಇದನ್ನು 1 ಅವರ್ ಎತ್ತಿಡ್ತಾ ಇದ್ದೀನಿ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ಅಮ್ಮ ಹಪ್ಪಳ ಮಾಡಬೇಕು ಅಂತ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಹಪ್ಪಳಕ್ಕೆ ಮಸಾಲ ಬೇಕಲ್ಲ, ಅದಕ್ಕೆ ಗ್ರೈಂಡ್ ಮಾಡೋದಕ್ಕೆ ಅಂತ ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಹಾಕಿ ಇಟ್ಟಿದ್ದಾರೆ. ಇದಕ್ಕೆ ಈರುಳ್ಳಿ ಹಾಕಬೇಕಾಗಿತ್ತು, ಈರುಳ್ಳಿ ಹಾಕೋದು ಮರ್ತೋಗ್ಬಿಟ್ಟಿದ್ದಾರೆ. ನಾನು ಇದಕ್ಕೆ ನೀರು ಹಾಕಿ ಸ್ಮೂತ್ ಪೇಸ್ಟ್ ಮಾಡಿ ಎತ್ತಿಟ್ಟಿದ್ದೆ. ಆಮೇಲೆ ಮತ್ತೆ ಅವರು 2 ಈರುಳ್ಳಿ ಹಾಕ್ಕೊಂಡು ಗ್ರೈಂಡ್ ಮಾಡಿದ್ದಾರೆ. ನೋಡಿ, ಗ್ರೈಂಡ್ ಮಾಡ್ಕೊಂಡಿರೋದು ಪೇಸ್ಟ್ ಈ ಥರ ಬಂದಿದೆ. ನೋಡಿ, ನಾನು mehandi ಕಲಸಿಟ್ಟಿದ್ನಲ್ಲ, 6:30ಯಿಂದ 7:30ವರೆಗೂ ಇಟ್ಟಿದ್ದೆ. 1 ಅವರ್ ನೆನೆಸಿಟ್ಟಿದ್ನಲ್ಲ, ಇವಾಗ ಕೈಯಲ್ಲಿ ಕಲಸಿದ್ರೆ ಗಂಟಿರೋದೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳುತ್ತೆ. ಇವಾಗ ಅದನ್ನೆಲ್ಲ ಹಚ್ಕೊಳ್ತಾ ಇದ್ದೀನಿ ನೋಡಿ. Mehandi ಹಚ್ಚೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಹೇರ್ಸ್ ಶೈನಿಂಗ್ ಬರುತ್ತೆ, ಮತ್ತು ಬಾಡಿಗೆ ತುಂಬ ತಂಪು. ಅಮ್ಮ ಅಡುಗೆಗೆ ರಾಗಿ ಮುದ್ದೆ, ಮೂಲಂಗಿ ಸಾಂಬಾರು ಮಾಡಿದರು. ಹಳ್ಳಿ ಕಡೆ ಹೆಂಗಂದರೆ ಬೆಳಗ್ಗೆ ಮುದ್ದೆ ಇರಲೇಬೇಕು, ತಿಂಡಿಗಳೆಲ್ಲ ನೈಟ್ ಟೈಮ್ ಜಾಸ್ತಿ ಮಾಡ್ತಾರೆ. ಇವಾಗ ನಾನು ಊಟಕ್ಕೆ ಇಟ್ಕೊಳ್ತಾ ಇದ್ದೀನಿ ಮುದ್ದೆ, ಸಾಂಬಾರು ಮತ್ತು ಸ್ವಲ್ಪ ಉಪ್ಪಿನಕಾಯಿ. ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋಸ್ ನೋಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ರದೂ ಊಟ ಆಯಿತು. ಅಮ್ಮ ಇವಾಗ ಹಪ್ಪಳ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಒಲೆ ಮೇಲೆ ಮಾಡ್ಕೊತಾ ಇದ್ದಾರೆ, ಯಾಕಂದರೆ ಗ್ಯಾಸ್ ಮೇಲೆ ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಮತ್ತು ಒಲೆ ಮೇಲೆ ಮಾಡಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಏನೇನು ಹಾಕಿದ್ದಾರೆ ಅಂದರೆ, ಆವಾಗೆ ಗ್ರೈಂಡ್ ಮಾಡಿಟ್ಟಿರೋ ಪೇಸ್ಟ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ತಾ ಇದ್ದಾರೆ. ಸ್ವಲ್ಪ ಹುಣಸೆ ಹುಳಿನೂ ಹಾಕಿದ್ದಾರೆ. ಮತ್ತು ಸಬ್ಬಕ್ಕಿನ ನೈಟೇ ನೆನೆಸಿಟ್ಟಿದ್ರು, ಅದನ್ನು ಗ್ರೈಂಡ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿದ್ದಾರೆ. ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದಾರೆ. ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕ್ತಾ ಇದ್ದಾರೆ. ಸೋಡಾ ಪುಡಿನ ಫಸ್ಟೇ ಹಾಕ್ಬಾರ್ದು, ಯಾಕಂದರೆ ಹುಣಸೆ ಹುಳಿ ಹಾಕಿರ್ತಾರಲ್ಲ, ಎಲ್ಲ ಉಕ್ಬಿಡುತ್ತೆ. ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಒಂದು 15 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಅಮ್ಮ ಇಲ್ಲಿ 1 kg ಅಕ್ಕಿ ಹಿಟ್ಟು ಮಾಡ್ತಾ ಇರೋದು ಹಪ್ಪಳನ.
15ರಿಂದ 20 ನಿಮಿಷ ಆಯಿತು ಬೇಯೋದಕ್ಕೆ ಬಿಟ್ಟು. ಅದಕ್ಕೆ ಇವಾಗ ಕೂಡಿಸ್ತಾ ಇದ್ದಾರೆ. 5ರಿಂದ 10 ನಿಮಿಷದವರೆಗೂ ಒಲೆ ಮೇಲೇ ಕೈ ಆಡಿಸ್ತಾ ಇರಬೇಕು. ಸೇಮ್ ಮುದ್ದೆ ಹೇಗೆ ಮಾಡ್ತೀವೋ ಅದೇ ಥರನೇ. ಹಿಟ್ಟು ಕಮ್ಮಿ ಆಗಿದೆ ಅಂತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದಾರೆ. ಒಂದು ದೊಡ್ಡ ತಟ್ಟೆಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದಾರೆ. ಅದಕ್ಕೆ ಕೂಡ್ಸಿಟ್ಕೊಂಡಿರೋ ಮುದ್ದೆ ಇದೆಯಲ್ಲ, ಹಪ್ಳದ ಮುದ್ದೆ, ಅದನ್ನು ಹಾಕಿ ಚೆನ್ನಾಗಿ ನಾದಬೇಕು. ಹಪ್ಳದ ಮುದ್ದೆ ರೆಡಿಯಾಗಿದೆ. ಅಮ್ಮ ಇವಾಗ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಒಂದು ತಟ್ಟೆಯಲ್ಲಿ ಇಡ್ತಾ ಇದ್ದಾರೆ. ಅಪ್ಪಾಜಿ ಕವರ್ಗಳೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ರು. ಹಪ್ಪಳ ಪ್ರೆಸ್ ಮಾಡೋ ಮಿಷಿನ್ ಬರುತ್ತಲ್ಲ, ಅದರಲ್ಲಿ ನಾನು ಪ್ರೆಸ್ ಮಾಡಿ ಹಾಕ್ತಾಯಿದ್ದೀನಿ. ಪ್ರೆಸ್ ಮಾಡಿ ಇಟ್ಟಿರೋ ಹಪ್ಪಳ ಎಲ್ಲ ತಗೊಂಡೋಗಿ ಹೊರಗಡೆ ಬಿಸಿಲಿಗೆ ಅಪ್ಪಾಜಿ ಹಾಕ್ತಾಯಿದ್ದಾರೆ. ಜಾಸ್ತಿ ಏನು ಮಾಡಿಲ್ಲ, ಸದ್ಯಕ್ಕೆ ಸ್ವಲ್ಪ ಇರಲಿ ಅಂತ ಮಾಡ್ತಾಯಿದ್ದೀವಿ ಇವಾಗ. ನೋಡಿ, ಇಷ್ಟೇ ಆಗಿರೋದು ಹಪ್ಪಳ.